ಪ್ರೀಮಿಯಂ ಕ್ವಾಲಿಟಿ ಗ್ರೀನ್ ಬೀಡ್ಸ್ ಅಲ್ಲಿ ಈ ಹಾರ ತುಂಬಾ ದಿನ ಆದ್ಮೇಲೆ ಮತ್ತೆ ರೀಸ್ಟಾಕ್ ಆಗಿರುವಂತದ್ದು. ಕಾಯಿನ್ ಲಕ್ಷ್ಮಿ ಸೆಟ್ಟು ಯಾವಾಗ ತರಿಸ್ತೀರಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಫೈನಲಿ ಇವಾಗ ರೀಸ್ಟಾಕ್ ಆಗಿದೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ನೀವೇನಾದ್ರು ಸೆಟ್ಸ್ ನ ಹುಡುಕ್ತಾ ಇತ್ತು ಅಂತ ಇದು ಪರ್ಫೆಕ್ಟ್ ಆಗಿ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಪಿಂಕ್ ಕಲರ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಪಿಂಕ್ ಕಲರ್ಲಿ ನಮ್ಮ ಪ್ರೀತಿಯ ಲಕ್ಷ್ಮಿ ಇದ್ರೆ ಇನ್ನ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಕೂಡ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಕಾಂಬೋ ಸೆಟ್ ಬೇಕು ಅಂತಂದ್ರೆ ಇವತ್ತಿನ ವಿಡಿಯೋನ ಮಿಸ್ ಮಾಡಿ ನೋಡಿ. ಒಳ್ಳೆ ಒಳ್ಳೆ ರೀತಿಯಾಗಿ ನಿಮಗೆ ಒಂದು ತುಂಬಾ ಬಿಲೋ ತೌಸಂಡ್ ರುಪೀಸ್ ಅಲ್ಲಿ ನಾನು ಬಜೆಟ್ ಫ್ರೆಂಡ್ಲಿ ಆಗಿ ನಿಮಗೆ ಕಾಂಬೋ ಸೆಟ್ಸ್ ನ ತೋರಿಸಿದೆ. ಅದು ಪ್ರೀಮಿಯಂ ಕ್ವಾಲಿಟಿಲಿ, ಒಳ್ಳೆ ಕ್ವಾಲಿಟಿಲಿ ಸೆಟ್ಸ್ ನ ತೋರಿಸಿದೀನಿ. ಹಾಗೇನೆ ಯಾರ ಶಾಪ್ಗೆ ವಿಸಿಟ್ ಮಾಡಬೇಕು, ಎಸ್, ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಹಾಗೇನೇ ನೀವೇ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅಂತ ಕೆ ಅಂದರೆ ಈ ಕೆಳಗಡೆ ಬರ್ತಾರೆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಲೊಕೇಶನ್ ಕೇಳಿದ್ರೆ ನಾನು ಕಳಿಸ್ಕೊಡ್ತೀನಿ. ನೀವು ಬಸ್ಸಲ್ಲಿ ಬರ್ತೀರ bus number two fifty eight, ಮೆಟ್ರೋದಲ್ಲಿ ಬರ್ತೀರ ಅಂದರೆ ಇವಾಗ ಮಾಧವರ್ತಕ ಮೆಟ್ರೋದಲ್ಲಿ, ಸೊ ನೀವು ಆರಾಮಾಗಿ ಬರ್ಬೋದು. ಆ್ಯಂಡ್ ತುಂಬ ಜನ ಬಸ್ ಸ್ಟಾಪಿಂದ ಇಲ್ಲಿಗೆ ಆಟೋ ಮಾಡ್ಕೊಂಡ್ ಬರ್ತೀರಾ. ಗೈಸ್, ಬಸ್ ಸ್ಟಾಪಿಂದ ಇಲ್ಲಿಗೆ ಒಂದು ಎರಡೇ ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಇದೆ. ಒಂದು ನೂರು ಮೀಟರ್ನೂ ಇಲ್ಲ, ಇನ್ನೂ ಹತ್ರನೇ ಇದೆ. ಸೊ ಪ್ಲೀಸ್ ನಡ್ಕೊಂಡೇ ಬಂದ್ಬಿಡ್ಬೋದು ನೀವು, ಬನ್ನಿ. ಆ್ಯಂಡ್ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಕಲೆಕ್ಷನ್ಸ್ ತೋರಿಸ್ತೀನಿ.
ಇದು ಡಾರ್ಕ್ ಗ್ರೀನು ಅಲ್ಲ, ಲೈಟ್ ಗ್ರೀನ್ ಅಲ್ಲ, ಇದನ್ನ ಪ್ರೀಮಿಯಂ ಗ್ರೀನ್ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾನೇ ಚೆನ್ನಾಗಿದೆ. ಈ jewelleryನ ನೀವು ಆಲ್ರೆಡಿ ನೋಡಿರ್ಬೋದು. ಸುಮಾರು ದಿವಸದಿಂದ ನಾನು ಜಸ್ಟ್ ಒಂದೇ ಒಂದ್ ಪೀಸ್ ತರಿಸಿದ್ದೆ, ಬಟ್ ಅದು ಸೇಮ್ ಡೇ ಸೋಲ್ಡ್ ಔಟ್ ಆಗಿ ತುಂಬಾ ಜನ ಕೇಳ್ತಾ ಇದ್ರು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. Because ತುಂಬಾ ಜನಕ್ಕೆ ತುಂಬಾ ಹೆವಿ ಲೈನ್ಸ್ ಅದೆಲ್ಲ ಇಷ್ಟ ಆಗ್ತಿಲ್ಲ, ತ್ರೀ ಲೈನ್ಸ್ ಕೂಡ ಇಷ್ಟ ಆಗ್ತಿಲ್ಲ ಅಥವಾ ಫೈವ್ ಲೈನ್ಸ್ ಕೂಡ ಇಷ್ಟ ಆಗ್ತಿಲ್ಲ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ ಬಂದ್ಬಿಟ್ಟು ಫೋರ್ ಲೈನ್ಸ್ ಅಲ್ಲಿ ಬೇಕು, ಅದು ತುಂಬಾ ಚಿಕ್ಕದಾಗೂ ಇರುತ್ತೆ, ತುಂಬಾ ಹೆವಿ ತರ ಅನ್ಸಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಾನು ಪ್ರೀಮಿಯಂ ಗ್ರೀನ್ ಅಲ್ಲಿ ನಾನು ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು ಪಿಕಾಕ್ ಡಿಸೈನ್ ಇರುವಂತಹ ಈ ಒಂದು ಬ್ಯೂಟಿಫುಲ್ long haramನ ತರಿಸಿದೀನಿ. ಇದಕ್ಕೆ jumka ಬರೋದಿಲ್ಲ, ಅದ್ರ ಬದಲು ಇಯರಿಂಗ್ಸ್ ನೋಡಿ ಈ ತರ ಕ್ಯೂಟ್ ಆಗಿ ಬರುತ್ತೆ. ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ, thousand five fifty rupees free shipping ಅಲ್ಲಿ ಕೊಡ್ತಾ ಇದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೈಸ್, ಈ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಸೆಟ್. ತುಂಬಾ ಜನಕ್ಕಂತೂ ಈ ಕಾಂಬೋ ಸೆಟ್ ನೆನಪಿದ್ದೇ ಇರುತ್ತೆ, because ನನ್ನ ಪೇಜಲ್ಲಿ ಎವರ್ ಸೆಟ್ ಟ್ರೆಂಡಿಂಗ್ ಸೆಟ್ ಅಂತಾನೆ ಹೇಳ್ಬೋದು. ನಾನು ಎಷ್ಟು ಸಲ ತರಿಸಿದ್ರು ಕೂಡ ಅಷ್ಟೇ ಬೇಗ ಸೋಲ್ಡ್ ಔಟ್ ಆಗುತ್ತೆ ಈ ಒಂದು ಬ್ಯೂಟಿಫುಲ್ ಸೆಟ್. ಇದನ್ನ ಗರುಡ ಸೆಟ್ ಅಂತ ಹೇಳ್ಬಿಟ್ಟು ಕರೀತಾರೆ, because ಅದು ನೋಡೋಕೆ ಸ್ಟಾರ್ಟಿಂಗ್ ಅಲ್ಲಿ ತಕ್ಷಣ ಗರುಡ ತರನೇ ಕಾಣಿಸುತ್ತೆ, ಬಟ್ ಅದು ಲಾಂಗ್ ಫೆದರ್ ಇರುವಂತಹ ಪಿಕಾಕ್ ಡಿಸೈನ್ ಇರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಏಯ್ಟ್ ನೈಂಟಿ ನೈನ್ ರುಪೀಸ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾನು ಈ ಬ್ಯೂಟಿಫುಲ್ ಕಾಂಬೋನ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಿಂಕ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಸೊ ಇದನ್ನ ನಾನು ಸೇಮ್ ಗ್ರೀನ್ ಅಲ್ಲಿ ಹಾಕಿದ್ದೆ, ತುಂಬಾ ಜನ ಕಮೆಂಟ್ ಹಾಕಿದ್ರು, ಮತ್ತೆ ನನಗೆ ಪರ್ಸನಲ್ ಕೂಡ ಡಿ ಎಂ ಮಾಡಿ ಹೇಳಿದ್ರು, ಮ್ಯಾಮ್ ಇದರಲ್ಲಿ ಗ್ರೀನ್ ಅಲ್ಲಿ ನಾವು ನೋಡಿದೀವಿ ಮ್ಯಾಮ್, ಪಿಂಕ್ ಅಲ್ಲಿ ಬೇಕು, ಪಿಂಕ್ ಅಲ್ಲಿ ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ನಿಮ್ಗೋಸ್ಕರ ಅಂತಾನೆ ಲಕ್ಷ್ಮಿ ಇರುವಂತಹ ಒಂದು ಪಿಂಕ್ ಕಲರ್ ನೆಕ್ಲೆಸ್ ಸೆಟ್ ನಾನು ನಿಮ್ಗೋಸ್ಕರ ತರಿಸಿದೀನಿ. ಸಕ್ಕತ್ತಾಗಿದೆ ಗೈಸ್, ನಿಜವಾಗೂ ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಅಂಡ್ ಇದು ಪ್ಯೂರ್ ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ.
ಯಾವುದೇ ಥರ ಪೇಂಟೆಡ್ ಕ್ರಿಸ್ಟಲ್ ಆಗಿರೋದಿಲ್ಲ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ಐವತ್ತು ರೂಪಾಯಿ, eight fifty rupees free shipping ಈ ಬ್ಯೂಟಿಫುಲ್ ನೆಕ್ಲೆಸ್ನ ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಇದನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಸೊ ಹಾಗಾಗಿ ಟ್ರೆಂಡಿಂಗ್ ಆಗಿ ಲಕ್ಷ್ಮಿ ಜೊತೆಗೆ ಗಣೇಶನ ತಗೊಂಬರೋಣ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಸೊ ಸಕ್ಕತ್ತಾಗಿದೆ ಗೈಸ್, ಇದು ತುಂಬಾ ಕ್ಯೂಟ್ ಆಗಿದೆ. ಹಾಗೇನೆ ಗಣೇಶನು ಕೂಡ ಅಷ್ಟೇ ಸಖತ್ ಮುದ್ದು ಮುದ್ದಾಗಿದ್ದಾರೆ ಗಣೇಶ. ಅಂಡ್ ಕ್ರಿಸ್ಟಲ್ಸ್ ನೋಡ್ತಾ ಇರ್ಬೋದು, ಚಿಕ್ಕ ಚೈನ್ ಅಂತ ಹೇಳ್ಬಿಟ್ಟು ನಾವೇನು ಕ್ರಿಸ್ಟಲ್ ಕ್ವಾಲಿಟಿನ ಚೇಂಜ್ ಮಾಡಿಲ್ಲ, ಅದೇ ತರ same as it is. Long ಹಾರಮ್ಗಳಿಗೆಲ್ಲ ಏನು ಶುಗರ್ ಬೀಡ್ಸ್ ಪ್ರೀಮಿಯಂ ಕ್ವಾಲಿಟಿ ಕ್ರಿಸ್ಟಲ್ಸ್ನ ಹಾಕ್ತಾ ಇದ್ವಿ, ಇದಕ್ಕೂ ಕೂಡ ಸೇಮ್ ಅದೇ ತರದೇ ಹಾಕಿದೀವಿ. ಪಿಕಾಕ್ ಡಿಸೈನ್ ಜೊತೆಗೆ ಗಣಪತಿ ಪೆಂಡೆಂಟು ತುಂಬಾನೇ ಚೆನ್ನಾಗಿ ಬಂದಿದೆ. Price six ninety nine rupees, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. So next one more beautiful ಆಗಿರುವಂತಹ ಮಲ್ಟಿ ಕಲರ್ ಇರೋ ಕಾಂಬೋ ಸೆಟ್ಟು ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ಬಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಆಲ್ಮೋಸ್ಟ್ ಇವತ್ತು ಎಲ್ಲಾ ತರ ಕಾಂಬೋ ಸೆಟ್ಗಳನ್ನ ಕೂಡ ನಾನು ಬಜೆಟ್ ಫ್ರೆಂಡ್ಲಿಯಲ್ಲೇ ತೋರಿಸ್ತಾ ಇದ್ದೀನಿ. ಇದೇ ತರ ಪ್ಯಾಟರ್ನ್ ಅಲ್ಲಿ ಇದೇ ರೇಂಜ್ ಅಲ್ಲಿ ನಿಮಗೆ ಸುಮಾರು ನಾಲ್ಕೈದು ಸೆಟ್ಗಳನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಬಟ್ ಇದು ಮಲ್ಟಿ ಕಲರ್ ಇರೋದ್ರಿಂದ ತುಂಬಾನೇ ಗ್ರ್ಯಾಂಡ್ ಅಂಡ್ ಹೆವಿ ಲುಕ್ ನ ಕೊಡುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety nine rupees free shipping ಇದೆ. ಈ ಕಾಂಬೋನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಇದು ಅನಂತ ಲಕ್ಷ್ಮಿ ಸೆಟ್ ಅಂತಾನೆ ಹೇಳ್ತೀವಿ. ತುಂಬಾನೇ ಚೆನ್ನಾಗಿದೆ. ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸೊ ನೀವು ಇಲ್ಲಿ ಫಿನಿಶಿಂಗ್ ನ ನೋಡ್ಬೋದು, ತ್ರೀ ಡಿ ಅಲ್ಲಿ ಕೊಟ್ಟಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಅಷ್ಟು ಒಂದು ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಅಂಡ್ ಬಂದಿರುವಂತಹ ಫಿನಿಶಿಂಗು ಸಖತ್ತಾಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety nine rupees free shipping ಆಗುತ್ತೆ. ಅಂಡ್ ಓಲೆಗಳಿಗೆಲ್ಲ ಈ ತರ ಪುಷನೇ ಬರುತ್ತೆ, ಯಾವುದು ಕೂಡ ಸ್ಕ್ರೂ ಬರೋದಿಲ್ಲ. ತುಂಬಾ ಜನ ಸ್ಕ್ರೂ ಬೇಕು ಅಂತ ಕೇಳ್ತಾರೆ, ಬಟ್ ಸ್ಕ್ರೂ ಬರೋದೇ ಇಲ್ಲ, ಬರೋದೇನೆ ಪುಷ್ ಇದ್ರಲ್ಲಿ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ boat Lakshmi set, so similar ಇದು ಬೋಟ್ ಲಕ್ಷ್ಮಿ ಸೆಟ್ ಅಂತಾನೆ ಹೇಳಕ್ಕಾಗೋದಿಲ್ಲ. ಸೊ ಆ ತರ ಸಿಮಿಲರ್ ಒಂದು ಕಾಂಬೋ ಸೆಟ್ಟು. ಅಂಡ್ ಇದನ್ನು ಅಷ್ಟೇ ಸೇಮ್ ಆಸ್ it is ಒಂದೇ ತರಾನೇ ಇದೆ. ನಾನು ಮುಂಚೆಯಿಂದ ಏನ್ ತೋರಿಸ್ತಾ ಇದ್ದೇನೆ ಅಲ್ವಾ, ಈ ನಾಲ್ಕೈದು ಸೆಟ್ಗಳು ಸೇಮೇನೆ ಇದೆ. ಅಂಡ್ ಸೇಮ್ ಇಯರಿಂಗ್ಸ್ ಬರುತ್ತೆ, ಸೇಮ್ ಪ್ರೈಸ್ ಇದೆ. ಬಟ್ ನಿಮ್ಗೆ ಇದ್ರಲ್ಲಿ ಡಿಫ್ರೆಂಟ್ ಬಂದ್ಬಿಟ್ಟು ಪೆಂಡೆಂಟು, ಪೆಂಡೆಂಟ್ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ನೋಡಿ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಅಷ್ಟೇ ಏಯ್ಟ್ ನೈಂಟಿ ನೈನ್ ರುಪೀಸ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗಿಗೆ ಈ ಒಂದು ಕಾಂಬೋ ಸೆಟ್ನ ಕೊಡ್ತಾ ಇದ್ದೀವಿ. ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ನನಗೆ ಗೆಜ್ಜೆ ಅಥವಾ ಜೈನ್ ಗುಡ್ ಸೆಟ್ಟು ಅಂತ ತುಂಬ ಜನ ಕೇಳ್ತಾ ಇದ್ರಿ. Because it's ಲಾಸ್ಟಲ್ಲಿ ಗೆಜ್ಜೆ ಥರ ಬರುತ್ತೆ, ಮತ್ತು ಡಿಸೈನ್ ಬಂದ್ಬಿಟ್ಟು ಜೇನ್ಗೂಡು ಮತ್ತು ಲಕ್ಷ್ಮಿ ಮಿಕ್ಸ್ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಸಾಕಷ್ಟು ಜನ ಮೆಸೇಜ್ ಮಾಡ್ತಾ ಇದ್ರೆ, ಡಿ ಎಮ್ ಮಾಡ್ತಾ ಇದ್ರಿ, ಫೋಟೋಸ್ ಎಲ್ಲ ಕಳ್ಸಿ ಕೇಳ್ತಾ ಇದ್ರಿ, ಮ್ಯಾಮ್ ಇದು ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. Finally it's restock guys. And price same ಇದೆ, ಸಾವಿರದ ನೂರೈವತ್ತು ರೂಪಾಯಿಗೆ ನಾನು ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಅದು ನಕ್ಷಿ ಪ್ಯಾಟ್ರನ್ ಕಾಂಬೋ ಯಾರೂ ಕೊಡಲ್ಲ ಗೈಸ್, ನಾನು ಕೊಡ್ತಾ ಇದ್ದೀನಿ. ಸೊ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿಲಿ ಸಿಗುತ್ತೆ. ಅಂಡ್ ಎಲ್ಲ ಕೂಡ ನಿಮಗೆ ವಿತ್ ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ. ಸುಮಾರು ಜನ ಆನ್ಲೈನಿಗೆ ನನಗೆ ಬುಕ್ಕಿಂಗ್ ಮಾಡುವಾಗ ಮ್ಯಾಮ್ ಕಾಟನ್ ಬಾಕ್ಸಲ್ಲಿ ಹಾಕಬೇಡಿ, ಕವರಲ್ಲಿ ಹಾಕಬೇಡಿ, ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಡಿ ಅಂತ ಕೇಳ್ತೀರಾ. ನಾನು ನೀಟಾಗಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಪ್ಯಾಕಿಂಗ್ ಮಾಡ್ಕೊಡ್ತೀನಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕಾಯಿನ್ ಲಕ್ಷ್ಮಿ ಸೆಟ್ಟು ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಒನ್ ಗ್ರಾಮ್ ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ. ಏನು ಒನ್ ಗ್ರಾಮ್ ಗೋಲ್ಡ್ ಇರುತ್ತೆ ಇದು ಅಂತೆಲ್ಲ ಕೇಳಬೇಡಿ, ಇಲ್ಲ, ಅಂದ್ರೆ ಅದು ಪಾಲಿಶ್ ಅಂದ್ರೆ ಅದು ಹೆಂಗ್ ಕಾಣಿಸುತ್ತೆ ಸೇಮ್ ಆಸ್ it is ಅದೇ ಪಾಲಿಶ್ನ ಇದಕ್ಕೆ ಯೂಸ್ ಮಾಡಿರ್ತಾರೆ. Coin Lakshmi with peacock design, two layer ಇದು ಡಿಸೈನ್ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಒಂದು ಸಿಂಗಲ್ ಹಾರಮ್ ಆದ್ರೂ ಹಾಕೋಬಹುದು ಅಥವಾ ಸಿಂಗಲ್ ನೆಕ್ಲೆಸ್. ನಿಮಗೆ ಗ್ರ್ಯಾಂಡ್ ಎಲಿಗೆಂಟ್ ಲುಕ್ ಬೇಕು ಅಂತ ಅಂದ್ರೆ ಕಾಂಬೋ ಆದ್ರೂ ಹಾಕೋಬಹುದು. ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two ninety nine rupees free shipping ಅಲ್ಲಿ ನಾನು ಈ ಕಾಂಬೋನ ಕೊಡ್ತಾ ಇದ್ದೀನಿ. ಅಂಡ್ ಗೈಸ್, ಇದು ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತಾನೆ ಹೇಳ್ಬೋದು. ಈ ಕ್ವಾಲಿಟಿಯಲ್ಲಿ ನಿಮಗೆ ಈ ಕಾಂಬೋ ತುಂಬಾ ಬಜೆಟ್ ಫ್ರೆಂಡ್ಲಿ. ಅಂಡ್ ಇದೇ ಪ್ಯಾಟರ್ನ್ ಅಲ್ಲಿ ನಿಮಗೆ ವಿತೌಟ್ ಡಾಲರ್ ಬೇಕು ಅಂತ ಅಂದ್ರೆ ಸೊ ಈ ಒಂದು ಡಿಸೈನ್ ಇದೆ. ಈ ಡಿಸೈನ್ ಮತ್ತೆ ಇದಕ್ಕಿಂತ ಮುಂಚೆ ತೋರಿಸಿದ ಡಿಸೈನ್ ಎರಡು ಕೂಡ ಸೇಮ್ ಪ್ರೈಸ್ ಇದೆ, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಬಟ್ ಇವೆರಡೂ ಕೂಡ ನಾನು ಅದೆಷ್ಟು ಸಲ ರೀಸ್ಟಾಕ್ ಮಾಡಿಸ್ತೀನೋ ಅಷ್ಟೇ ಬೇಗ ಸೋಲ್ಡ್ ಔಟ್ ಆಗುತ್ತೆ ಗೈಸ್. Because ಇದು ಬಜೆಟ್ ಫ್ರೆಂಡ್ಲಿ ಒಂದು, ಹಾಗೆ ಲುಕ್ ವೈಸು ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿದೆ. ನಂಗೆ ಆದಷ್ಟು ತರಿಸಿದಾಗ ಆಲ್ಮೋಸ್ಟ್ ಶಾಪಲ್ಲೇ ಅರ್ಧ ಸ್ಟಾಕ್ ಹೋಗ್ಬಿಡುತ್ತೆ. ಯಾರು ಶಾಪಲ್ಲಿ ಕಾಂಬೋಗಳನ್ನ ನೋಡಬೇಕು ಅಂತ ಬಂದಾಗ ಅವ್ರು ಅದನ್ನೇ ತಗೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಸೊ ಇದ್ರದ್ದು ಕೂಡ ಪ್ರೈಸ್ ಬಂದ್ಬಿಟ್ಟು ಸಾವಿರದಿಂದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two ninety rupees free shipping ಅಲ್ಲಿ ಸಿಗುತ್ತೆ. ಅಂಡ್ ಮಾಪಲ್ಲಿ ನಿಮಗೆ ಲಕ್ಷ್ಮಿ ಮಾಪ್ ಬರೋದಕ್ಕೆ ಹೈಲೈಟ್ ಆಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟು ಇದಕ್ಕಂತೂ ಇದು ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ಇಲ್ಲಿಗೆ ಮೂರನೇ ಸಲ ರೀಸ್ಟಾಕ್ ಮಾಡಿಸ್ತಿರೋದು ಗೈಸ್. ನಾನು ಎಷ್ಟು ಸಲ ರೀಸ್ಟಾಕ್ ಮಾಡಿಸಿದ್ರು ಕೂಡ ಮತ್ತೆ ಮತ್ತೆ ಇದೇ ಸೆಟ್ಟನ್ನ ಕೇಳ್ತೀರಾ. Because ನಾನು ಇದು ಅಷ್ಟು ಅಲ್ಟಿಮೇಟ್ ಆಗದೆ. ಇದು ಬಂದ್ಬಿಟ್ಟು ನಮ್ದು ಕಸ್ಟಮೈಸೇಷನ್ ಸೆಟ್ಟು, ಕಸ್ಟಮೈಸ್ ಮಾಡಿಸಿ ತರಿಸಿರುವಂತಹ ಒಂದು ಸೆಟ್ ಇದು. ಸೊ ನಾವೇ ಕೇಳಿ, because ಇದಕ್ಕಿಂತ ಮುಂಚೆ ಏನ್ ನೋಡಿದ್ವಿ ಎರಡು ಸೆಟ್ಗಳು, ಸೊ ಆ ಸೆಟ್ಟಿನ ಒಂದು ಪ್ಯಾಟರ್ನ್ ಮೇಲೆ ಸ್ವಲ್ಪ ಹೆವಿ ಗ್ರ್ಯಾಂಡ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸೆಟ್ನ ಆರ್ಡರ್ ಮಾಡಿ ತರಿಸಿದ್ದು. ಅಷ್ಟು ಚೆನ್ನಾಗಿದೆ ರೆಸ್ಪಾನ್ಸು, because ಇದು ಲುಕ್ಕು ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಹಾಗಾಗಿ ಸೊ ನಕ್ಷಿ ಡಿಸೈನ್ ಬರುವಂತಹ ಈ ಒಂದು ಪ್ಯಾಟರ್ನ್ ಸೆಟ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand six ninety nine rupees free ಶಿಪ್ಪಿಂಗಿಗೆ ಈ ಒಂದು ಕಾಂಬೋ ಸೆಟ್ನ ನಾನು ಕೊಡ್ತಾ ಇದ್ದೀನಿ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ಎಲ್ಲ ತರ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ ಹೋಗ್ತಾ ಅದೇ jewellry ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಇದೆ. ಬಾಯ್.